ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ kannadiga. ನಮ್ಮ ತುಮಕೂರಿನ ವಿಶ್ವ ಹಿಂದೂ ಪರಿಷತ್ನ 8ನೇ ವರ್ಷದ ಹಿಂದೂ ಮಹಾಗಣಪತಿಯ ವಿಸರ್ಜನಾ ಮಹೋತ್ಸವಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇದು ಬಜರಂಗ ದಳದವರ ಪ್ರಯುಕ್ತವಾಗಿ ಏರ್ಪಡಿಸಿರ್ತಕ್ಕಂತಹ ಈ ವರ್ಷದ ಗಣೇಶ ಮಹೋತ್ಸವ. ಇದನ್ನು ನಮ್ಮ BH ರೋಡಿನ ಹತ್ರ ಕೂರಿಸಿರ್ತಕ್ಕಂಥದ್ದು. ನೋಡಿ, ಇದೇ ನಮ್ಮ ಈ ವರ್ಷದ ಹಿಂದೂ ಮಹಾಗಣಪತಿ. ಅದ್ಧೂರಿಯಾಗಿರ್ತಕ್ಕಂತಹ ಒಂದು ಸ್ಟೇಜನ್ನು, ಒಂದು ಮಂಟಪವನ್ನು ಹಾಕಿ ಇದನ್ನ ಗಣೇಶವನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಇದನ್ನ ವಿಸರ್ಜನೆಯನ್ನ ಮಾಡುವಂತಹ ಸಮಯ ಬಂದಿದೆ. ಇದೇ ಶುಕ್ರವಾರ ವಿಸರ್ಜನಾ ಮಹೋತ್ಸವ ಇರುತ್ತೆ. ತಾವೆಲ್ಲರೂ ಸಹ ಈ ಒಂದು ವಿಸರ್ಜನಾ ಮಹತ್ವಕ್ಕೆ ಆತ್ಮೀಯವಾಗಿರ್ತಕ್ಕಂತಹ ಸಂತೋಷದಿಂದ ಬಂದು ಭಾಗಿಯಾಗಬೇಕು ಅಂತ ನಾವು ಕೇಳ್ಕೊತಾ ಇರ್ತಕ್ಕಂಥದ್ದು. ನೋಡಿ, ಇದು ವಿಶ್ವ ಹಿಂದೂ ಮಹಾಪರಿಷತ್ ಅವರು ಬಜರಂಗ ದಳದವರು ಆಚರಣೆ ಮಾಡ್ತಾ ಇರ್ತಕ್ಕಂತಹ ಗಣಪತಿಯ ಮಹೋತ್ಸವ ಇದು 2025ರದು. ನೋಡಿ, ಅವರು ಈ ವರ್ಷ ತಂದಿರತಕ್ಕಂತಹ ಕೂರಿಸಿರ್ತಕ್ಕಂತಹ ಮಹಾಗಣಪತಿ ಇದು. ನೋಡಿ ಯಾವ ಥರ ಇದೆ. ಎರಡು ಕುದುರೆಗಳ ವಾಹನಗಳ ಮೇಲೆ ಅಶ್ವರೂಢನಾಗಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಈ ವರ್ಷ ಅದ್ದೂರಿಯಾಗಿ ಒಂದಿಷ್ಟು ಗಣಪತಿಯ ಉತ್ಸವವನ್ನ ಮಾಡಬೇಕು ಅಂತ ಎಲ್ಲ ಪ್ಲಾನ್ಗಳೆಲ್ಲ ಸಿದ್ಧತೆಗಳಾಗ್ತಾ ಇದ್ದಾವೆ. ಯಾವುದೇ ರೀತಿಯಾಗಿರ್ತಕ್ಕಂತಹ ತೊಂದರೆ ಆಗದಂಗೆ ಆ ಒಂದು ವಿಸರ್ಜನಾ ಮಹೋತ್ಸವ ನಡೀಲಿ ಅಂತ ನಾವೆಲ್ಲರೂ ಆಶಿಸೋಣ. ನೀವೆಲ್ಲರೂ ಬಂದು ಭಾಗಿಯಾಗಬೇಕು. ನೋಡಿ, ಇದು ಆ ಒಂದು ಮಂಟಪವನ್ನ ಹಾಕಿರತಕ್ಕಂಥದ್ದು. ಒಂದು ಅದ್ದೂರಿಯಾಗಿರ್ತಕ್ಕಂಥ ಒಂದು ಸೆಟ್ಟನ್ನು ಮಾಡಿದ್ದಾರೆ. ಅಲ್ಲೇ ಮಂಟಪವನ್ನು ಏರ್ಪಡಿಸಿ ಈ ಒಂದು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಇದು ಮಂಟಪ. ಅದು ಬಜರಂಗ ದಳದವರು ವಿಶ್ವ ಹಿಂದೂ ಪರಿಷತ್ನ ಮಹಾಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕ ಇದು 8ನೇ ವರ್ಷದ ಮಹಾಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ, ಎಲ್ಲ ಸುವ್ಯವಸ್ಥಿತವಾಗಿ ಎಲ್ಲ ಬ್ಯಾರಿಕೇಡ್ಗಳನ್ನು ಹಾಕಿ ಪೊಲೀಸ್ ಪ್ರೊಟೆಕ್ಷನ್, ದಿನ ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ಇಲ್ಲೆಲ್ಲ ದಿನನಿತ್ಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಪೂಜೆ ಪುನಸ್ಕಾರಗಳಾಗಿರ್ಬೋದು, ಎಲ್ಲವೂ ನಡೀತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ವಿ. ಹಾಗೆ ನೋಡಿ, ಎಷ್ಟು ಅದ್ಧೂರಿಯಾಗಿದೆ, ಎಷ್ಟು ಶೋಭಾನಮಾನವಾಗಿ ಆ ಗಣಪತಿ ಮೂರ್ತಿ ವಿಜೃಂಭಣೆ ವಿರಾಜಮಾನವಾಗಿ ಕಾಣ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ ನೀವು. ಈ ಗಣಪತಿಯನ್ನ ವಿಸರ್ಜನೆ ಮಾಡುವಂಥ ಒಂದು ಸಮಯ ಈಗ ಬಂದಿದೆ. ಆ ಮಹೋತ್ಸವ ಶುಕ್ರವಾರ ಅಂದರೆ 12ನೇ ತಾರೀಕು ಶುಕ್ರವಾರ. ಇದನ್ನ ವಿಸರ್ಜನೆ ಮಾಡುವಂಥ ಸಮಯ ನೀವೆಲ್ಲರೂ ಭಾಗಿಯಾಗಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇರ್ತಕ್ಕಂಥದ್ದು. ಒಂದು ಅದ್ಧೂರಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿರ್ತಕ್ಕಂಥವ್ರು ನಮ್ಮ ಬಜರಂಗ ದಳದವರು. ಅದಕ್ಕೆ ಸಪೋರ್ಟಿವ್ ಆಗಿ ನಾವೆಲ್ಲರೂ ನಿಲ್ಲಬೇಕು. ಈ ನಿಟ್ಟಿನಲ್ಲಿ ಅದ್ದೂರಿ ಮೆರವಣಿಗೆ ಮತ್ತು ವಿಸರ್ಜನಾ ಮಹೋತ್ಸವ ದಿನಾಂಕ 12/9/25 ಶುಕ್ರವಾರ, ಸಮಯ ಬೆಳಗ್ಗೆ 11:30ರಿಂದ ಆರಂಭ ಆಗ್ತಕ್ಕಂಥದ್ದು. ಇದು ಸ್ಥಳ ಶ್ರೀ ಸೋಮೆಕಟ್ಟೆ ಆವರಣದ ಮಠದ ಆವರಣದಿಂದ ಶಂಕರ ಮಠದ ಪಕ್ಕದಲ್ಲಿ BH road ಏನಿದೆ ಅಲ್ಲಿ ಶುರುವಾಗುವಂಥದ್ದು ಈ ಮಹೋತ್ಸವ. ಶ್ರೀ ವಿನಾಯಕ ಸ್ವಾಮಿಯವರನ್ನ ಗಣಪತಿಯನ್ನ ಅಲಂಕೃತವಾದ ಹೂವಿನ ಪಲ್ಲಕ್ಕಿಯಲ್ಲಿ ವಿರಾಜಮಾನರಾದಂಥ ಹಿಂದೂ ಮಹಾಗಣಪತಿಯನ್ನ ತುಮಕೂರಿನ ರಾಜಬೀದಿಗಳಲ್ಲಿ ನಂದಿಧ್ವಜ, ವೀರಗಾಸೆ, ಡಂಕವಾದ್ಯ, ತಮಟೆ ವಾದ್ಯ, ಅತ್ಯಾಧುನಿಕವಾಗಿರ್ತಕ್ಕಂಥ DJ set, Nashik ಡೋಲು, ವಿದ್ಯುತ್ ದೀಪಾಲಂಕಾರಗಳಿಂದ ಅಲಂಕೃತಗೊಳಿಸಿ ಕಣ್ಮನ ತಣಿಸುವಂಥ ತಾಜಾ ಬಿರುಸು ಬಾಣಗಳ ಮದ್ದಿನ ವೈಖರಿಯೊಂದಿಗೆ ವಿಜೃಂಭಣೆಯ ವೈಭವದೊಂದಿಗೆ ಇದನ್ನು ಮಹೋತ್ಸವವನ್ನು ಮತ್ತು ಮೆರವಣಿಗೆಯನ್ನು ಮಾಡುವ ಮುಖಾಂತರವಾಗಿ ಕೊನೆಯದಾಗಿ KNS ಕಲ್ಯಾಣಿಯಲ್ಲಿ ಇದನ್ನು ವಿಸರ್ಜಿಸಲಾಗುವುದು. ಸೊ ಎಲ್ಲಿ KNS ಕಲ್ಯಾಣಿ ಅಂತಕ್ಕಂಥ ಸ್ಥಳದಲ್ಲಿ ಇದನ್ನು ವಿಸರ್ಜನೆ ಮಾಡ್ತಾರೆ ಈ ಮಹಾಗಣಪತಿಯನ್ನು. ಹಿಂದೂ ಮಹಾಗಣಪತಿ ಇದು ಆಗಿರ್ತಕ್ಕಂಥದ್ದು. ನೋಡಿ, ಇದನ್ನು ನೀವು ನೋಡ್ತಾ ಇರ್ತಕ್ಕಂಥದ್ದೇ ಈ ವರ್ಷದಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಹಿಂದೂ ಮಹಾಗಣಪತಿ. ತಾವೆಲ್ಲರೂ ಈ ಒಂದು ಅದ್ಧೂರಿಯಾಗಿ ಆಚರಣೆ ಮಾಡುವಂತಹ ಮೆರವಣಿಗೆ ಮತ್ತು ವಿಸರ್ಜನಾ ಮಹೋತ್ಸವಕ್ಕೆ ತಾವೆಲ್ಲರೂ ಭಾಗಿಯಾಗಬೇಕು. ಸೊ ಇನ್ನೂ ಯಾರ್ಯಾರು ಇನ್ನೂ ಈ ಗಣಪತಿಯ ದರ್ಶನ ಮಾಡಿಲ್ಲ, ಇನ್ನು ನೋಡಿಲ್ಲ ಅಂತಕ್ಕಂಥವರೆಲ್ಲ ಬಂದು ದರ್ಶನವನ್ನು ಪಡ್ಕೊಳ್ಬೋದು. ಇನ್ನೂ ಸಹ 2 ದಿನ ಬಾಕಿ ಇದೆ. ದಿನನಿತ್ಯದೂ ಸಹ ಇಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತವೆ. ದಿನನಿತ್ಯ ಪ್ರಸಾದ ವ್ಯವಸ್ಥೆ ಇರುತ್ತೆ. ಬಂದಂಥ ಭಕ್ತಾದಿಗಳು ಯಾರು ಸಹ ಹಸಿದು ಹೋಗಬಾರ್ದು ಅನ್ನೋ ಉದ್ದೇಶದಿಂದ. ಸೊ ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಕಾರ್ಯಗಳನ್ನು ಈ ಬಜರಂಗ ದಳದವರೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಇದು ತುಮಕೂರಿನ ತುಂಬ ಪ್ರಸಿದ್ಧಿಯಾಗಿರ್ತಕ್ಕಂತಹ ಈ ವಿಶ್ವ ಹಿಂದೂ ಮಹಾಗಣಪತಿಗೆ ಸಂಬಂಧಪಟ್ಟಂಥದ್ದು. ಸುತ್ತಮುತ್ತ ಎಲ್ಲ ಒಳ್ಳೆಯ ಮಂಟಪವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದಾರೆಲ್ಲ. ಅಂಬೇಡ್ಕರು, ಚಾಲುಕ್ಯ ಮತ್ತು ಒನಕೆ ಓಬವ್ವ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಠಾಗೂರ್ ಆಗಿರ್ಬೋದು, ಏನು ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ತಿಗೆ ಸಂಬಂಧಪಟ್ಟಂಥ ವಿವೇಕಾನಂದ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಇವರೆಲ್ಲ ಒಂದಿಷ್ಟು ಪೋಸ್ಟರ್ಗಳನ್ನೆಲ್ಲ ಹಾಕಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ ನಾವು. ಬರೀ ಮೆರವಣಿಗೆ ಅಷ್ಟೇ ಅಲ್ಲ, ಇಲ್ಲಿ ಅದ್ಭುತವಾಗಿರ್ತಕ್ಕಂಥ ನೃತ್ಯಗಳು, ಜನಪದ ನೃತ್ಯಗಳು ಎಲ್ಲದೂ ಇರುತ್ತೆ. ಮಿಸ್ ಮಾಡ್ಕೊಳ್ಬೇಡಿ, DJ ಇರುತ್ತೆ. ಸೊ ಇದು ತುಮಕೂರಿನಲ್ಲಿ ನಡೆಯುವಂಥ ಅದ್ಧೂರಿಯಾಗಿರ್ತಕ್ಕಂಥ ಎಷ್ಟು ಜೋರಾಗಿ ಯಾರೂ ಸಹ ಮಾಡಲ್ಲ. ಅದರಿಂದ ನೀವು ಮಿಸ್ ಮಾಡ್ಕೊಳ್ಬೇಡಿ, ಬಂದು ಈ ಒಂದು ಕಾರ್ಯಕ್ರಮಕ್ಕೆ ನೀವು ಭಾಗಿಯಾಗಿ ಆ ಒಂದು ಪರಮಾತ್ಮನ ಕೃಪೆಗೆ, ಆ ಗಣೇಶನ ಕೃಪೆಗೆ ನೀವು ಪಾತ್ರರಾಗಿ ಅಂತ ಹೇಳ್ತಾ, ಸೊ ಈ ನಿಟ್ಟಿನಲ್ಲಿ ವಿಸರ್ಜನಾ ಮಹೋತ್ಸವಕ್ಕೆ ನಿಮಗೆಲ್ಲ ಆಹ್ವಾನಿಸ್ತಾ ಇದ್ದೀನಿ. ಸೊ ನಾನು ಒಬ್ಬ ತುಮಕೂರಿನಾಗ ನಿಮ್ಮಲ್ಲೆಲ್ಲ ಆಹ್ವಾನಿಸ್ತಾ ಇರ್ತಕ್ಕಂಥದ್ದು ಇದು ವಿಶ್ವ ಹಿಂದೂ ಪರಿಷತ್ನವರು ಆಚರಣೆ ಮಾಡ್ತಾ ಇರ್ತಕ್ಕಂಥ 8ನೇ ವರ್ಷದ ಹಿಂದೂ ಮಹಾಗಣಪತಿ 2025 ಬಜರಂಗದಳ ತುಮಕೂರು. ಸೊ ನೀವೆಲ್ಲರೂ ತಪ್ಪದೆ ಹಾಜರಾಗಿ. ಶುಕ್ರವಾರ 11:30ಗೆ ಶುರುವಾಗುತ್ತೆ ಸೋಮೆಕಟ್ಟೆ ಆವರಣದಿಂದ. ಹೋಗಿ ತಲುಪೋದ್ರೊಳಗೆ ಎಲ್ಲ ಮೆರವಣಿಗೆ ಎಲ್ಲ ಆಗೋದ್ರೊಳಗೆ ಸ್ವಲ್ಪ ಸಮಯ ಆಗುತ್ತೆ. ಅಲ್ಲಿವರೆಗೂ ಬನ್ನಿ ನೀವು ಎಲ್ಲ ಜೊತೆಯಾಗಿ ಅಂತ ನಾನು ಕರಿತಾ ಇರ್ತಕ್ಕಂಥದ್ದು. ಸೊ ಮಿಸ್ ಮಾಡ್ದಂಗೆ ಈ ಒಂದು ಅದ್ದೂರಿ ವಿಸರ್ಜನಾ ಮಹೋತ್ಸವಕ್ಕೆ ನೀವೆಲ್ಲರೂ ಬನ್ನಿ ಅಂತ ಕೇಳ್ಕೊತಾ ಇದ್ದೀನಿ. Thank you.